ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ G T Nati Satish, G N C Nati brand YouTube channel ನೋಡ್ತಕ್ಕಂತ ಎಲ್ಲ ರೈತ ಬಾಂಧವರಿಗೂ ನಮಸ್ಕಾರಗಳು. ಹಾಗೂ ನಮ್ಮ ಯೂಟ್ಯೂಬ್ ಚಾನಲ್ ನೋಡ್ತಕ್ಕಂತ ಎಲ್ಲ ಗ್ರಾಹಕರಿಗೂ ಮತ್ತು ಎಲ್ಲ ಸ್ನೇಹಿತ ಮಿತ್ರರಿಗೂ ನಮಸ್ಕಾರಗಳು. ಆತ್ಮೀಯ ರೈತ ಬಾಂಧವರೇ, ನಾವು ಈ ದಿನ ಒಂದು ನಾಟಿ ಕೋಳಿ ಸಾಕಾಣಿಕೆ ಮಾಡಿರ್ತಕ್ಕಂತ ಒಂದು ತೋಟದಲ್ಲಿ ಇದ್ದೀವಿ. ಇವರು ಯಾವ ತರ ನಾಟಿ ಕೋಳಿಗಳನ್ನು ಸಾಕಾಣಿಕೆ ಮಾಡಿದ್ದಾರೆ ಮತ್ತು ಇವರ ನಾಟಿ ಕೋಳಿಗಳ ಸಾಕಾಣಿಕೆ ನಿರ್ವಹಣೆ ಹೇಗಿದೆ ಮತ್ತೆ ಇವರ ನಾಟಿ ಕೋಳಿ ಸಾಕಾಣಿಕೆ ಪದ್ಧತಿ ಹೇಗಿದೆ ಎಂಬತಕ್ಕಂಥದ್ದನ್ನ ನೋಡೋಣ ಮತ್ತು ಎಷ್ಟು ಪ್ರಮಾಣದಲ್ಲಿ ನಾಟಿ ಕೋಳಿಗಳನ್ನು ಸಾಕಾಣಿಕೆ ಮಾಡಿದ್ದಾರೆ ಎಂಬತಕ್ಕಂಥದ್ದು ತಿಳಿಸ್ಕೊಡ್ತೀನಿ. ನೋಡಿ ಸ್ನೇಹಿತರೆ, ಇರ್ತಕ್ಕಂತ ಒಂದು ಏಳೆಂಟು ಕುಂಟೆಯಲ್ಲೇ ತಮ್ಮದೇ ಆದಂತ ಒಂದು ಆ, ವ್ಯವಸಾಯವನ್ನ ಮಾಡ್ಕೊಂಡು ಅದರಲ್ಲಿ ನಾಟಿ ಕೋಳಿಗಳನ್ನ ಸಾಕಾಣಿಕೆ ಮಾಡ್ತಾ ಇದ್ದಾರೆ. ತೆಂಗು ಸಸಿಗಳನ್ನ ಹಾಕೊಂಡಿದ್ದಾರೆ. ತದನಂತರದಲ್ಲಿ ಇಲ್ಲಿ ಪರಂಗಿ ಗಿಡಗಳನ್ನು ಹಾಕೊಂಡಿದ್ದಾರೆ, ಬಾಳೆಯನ್ನ ಹಾಕೊಂಡಿದ್ದಾರೆ. ಈ ತರದಲ್ಲಿ ಆ, ಸಣ್ಣ ಒಂದು ಆ, ಜಮೀನಲ್ಲೇ ಒಂದು ತೋಟಗಾರಿಕೆಯನ್ನ ಮಾಡ್ಕೊಂಡಿದ್ದಾರೆ. ಈ ತರದಲ್ಲಿ ಇವರು ಈ ಒಂದು ತೋಟಗಾರಿಕೆಯನ್ನ ಮಾಡ್ಕೊಂಡು ನುಗ್ಗೆ ಸಸಿಗಳನ್ನ ಹಾಕಿದ್ದಾರೆ. ತದನಂತರದಲ್ಲಿ ಮಾವಿನ ಗ- ಸಸಿ ಕೂಡ ಇದೆ. ಹೀಗೆ ಈ ಒಂದು ಆ ಸಣ್ಣ ಒಂದು ಪ್ರದೇಶದಲ್ಲೇ ಇವರು ಸುಮಾರು ಮುನ್ನೂರು ನಾನೂರು ಕೋಳಿಗಳನ್ನ ಸಾಕಾಣಿಕೆ ಮಾಡ್ತಾ ಇದ್ದಾರೆ. ಈ ತರದಲ್ಲಿ ರೈತರು ತೋಟಗಾರಿಕೆಯ ಜೊತೆ ಜೊತೆಗೆ ನಾಟಿ ಕೋಳಿಗಳನ್ನ ಸಾಕಾಣಿಕೆ ಮಾಡೋದ್ರಿಂದ ಹಲೋ ಹಲವಾರು ಅನುಕೂಲಗಳಿದೆ. ನೋಡ್ರಿ, ಈ ಬಾಳೆ ದಿಂಡು ಇದೆಯಲ್ಲ, ಈ ಬಾಳೆ ದಿಂಡನ್ನ ನಾವು ಕಡ್ದು ಹಾಕಿದ್ರೆ, ಚೂರ್ ಮಾಡಿದ್ರೆ ನಾಟಿ ಕೋಳಿಗೆ ಮೇವು ಆಗ್ತದೆ. ತದನಂತರದಲ್ಲಿ ಈ ಪರಂಗಿ ಹಣ್ಣು, ಈ ಪರಂಗಿ ಗಿಡ ಏನ್ ಹಣ್ಣಾದ್ಮೇಲೆ ಆ ಹಣ್ಣನ್ನ ಈ ನಾಟಿ ಕೋಳಿಗಳಿಗೆ ಪೀಸ್ ಮಾಡಿ ಹಾಕೋದ್ರಿಂದ ಅದು ಕೂಡ ಮೇವಾಗುತ್ತೆ. ಇರ್ತಕ್ಕಂತ ಒಂದು ಕಡಿಮೆ ಜಮೀನಲ್ಲೇ ಈ ತರದಲ್ಲಿ ನಾವು ನಾಟಿ ಕೋಳಿಯನ್ನ ಸಾಕಾಣಿಕೆ ಮಾಡುವ ಪದ್ಧತಿಯನ್ನ ಅಳವಡಿಸ್ಕೋಬಹುದು. ನೀವೇನಾದ್ರೂ ನಾಟಿ ಕೋಳಿಗಳನ್ನ ಸಾಕಾಣಿಕೆ ಮಾಡಬೇಕು ಅಂತ ಅಂತಿದ್ರೆ ಅಥವಾ ನಾಟಿ ಕೋಳಿಗಳು ಬೇಕಾಗಿದ್ರೆ ಆ, ನಮ್ಮ G N C YouTube channel ನ ಕಾಂಟ್ಯಾಕ್ಟ್ ಮಾಡಿ. ನಾಲ್ಕು ತಿಂಗಳ ಮರಿಗಳಿದೆ. ಈ ಒಂದು ನಾಟಿ ಕೋಳಿ ನಾಲ್ಕು ಮೂ ನಾಲ್ಕೂವರೆ ತಿಂಗಳು, ಮೂರು ನಾಲ್ಕು ತಿಂಗಳು ಮರಿಗಳು ಕೂಡ ಸಿಗುತ್ತೆ. ನಿಮ್ಗೆ ಯಾವುದೇ ವಿಧವಾದಂತ ನಾಟಿ ಕೋಳಿ ಬೇಕು ಅಂತಂತಂದ್ರೆ ನಾಟಿ ಕೋಳಿ ಫೈಟ್ರು ಕೋಳಿ ಆಗ್ಬೋದು, ಕ್ರಾಸ್ ಆಗ್ಬೋದು, ಮೈಸೂರು ನಾಟಿ ಆಗ್ಬೋದು, ಮತ್ತೆ ಯಾವುದೇ ತಳಿಯ ಬಿ ವಿ ತ್ರೀ ಏಯ್ಟಿ ಆಗ್ಬೋದು, ಪ್ರತಿಯೊಂದು ತಳಿಯ ನಾಟಿ ಕೋಳಿಗಳು ಕೂಡ ನಮ್ಮ ರೈತರು ಸಾಕ್ತಾ ಇರ್ತಾರೆ. ಎಲ್ಲೆಲ್ಲಿ ಸಾಕ್ತಾ ಇರ್ತಾರೆ ಅಲ್ಲಿ ಹೋಗಿ ಮಾರ್ಕೆಟ್ ಮಾಡ್ಕೊಡ್ತಾ ಇರ್ತೀವಿ. ನಿಮ್ಗೆ ಯಾವುದೇ ತಳಿಯ ನಾಟಿ ಕೋಳಿ ಬೇಕು ಅಂತಂತಂದ್ರು ನಾವು ನಾವು ನಿಮ್ಗೆ ಕಾಂಟ್ಯಾಕ್ಟ್ ಅನ್ನ ಮಾಡ್ತೀವಿ. ಮತ್ತೆ ನಮ್ಮ ಡಿಸ್ಕ್ರಿಪ್ಷನ್ ಅಲ್ಲಿ ನಿಮ್ಮ ನಂಬರ್ ಅನ್ನ ಹಾಕಿರ್ತೀವಿ. ನೀವು ನಮ್ಮ ಜಿ ಎನ್ ಸಿ ಅನ್ನ ಕಾಂಟ್ಯಾಕ್ಟ್ ಮಾಡಿ. ಇಲ್ಲಿ ನಾಲ್ಕು ತಿಂಗಳ ನಾಲ್ಕೂವರೆ ತಿಂಗಳ ಕೋಳಿಗಳಿದೆ. ಆಲ್ರೆಡಿ ಒಂದು ಒಂದು ಕಾಲ್ ಕೆಜಿ ಅಷ್ಟು ಡೆವಲಪ್ ಆಗಿರ್ತಕ್ಕಂಥ ಕೋಳಿಗಳು ಇದೆ. ನಿಮ್ಗೆ ಏನಾದ್ರೂ ನಾಟಿ ಕೋಳಿಗಳು ಬೇಕು ಅಂತ ಅಂತಂತಂದ್ರೆ ನಮ್ಮ ಯೂಟ್ಯೂಬ್ ಚಾನಲ್ ಅನ್ನ ಸಂಪರ್ಕಿಸಿ ಮತ್ತು ಆ ರೈತರ ನಂಬರ್ ಕೂಡ ಡಿಸ್ಕ್ರಿಪ್ಷನ್ ಅಲ್ಲಿ ಹಾಕಿರ್ತೀನಿ. ನಿಮ್ಗೆ ಎಷ್ಟು ಕೆಜಿ ಕೋಳಿ ಬೇಕು ಎಂಬತಕ್ಕಂಥದ್ದನ್ನ ತಿಳಿಸಿ. ನಿಮ್ಗೆ ಸಂಪೂರ್ಣವಾಗಿ ಹೋಮ್ ಡೆಲಿವರಿ ಬೇಕು ಅಂದ್ರು ಅಂದ್ರು ದೊರಕಿಸ್ಕೊಡ್ತೀವಿ. ಮತ್ತೆ ನೀವೇ ಇಲ್ಲೇ ಬಂದು ತಗೊಂಡು ಹೋಗ್ತೀವಿ ಅಂತಂತಂದ್ರು ಅವಕಾಶ ಇದೆ. ಹಾಗಾಗಿ ನಿಮ್ಗೆ ನಾಟಿ ಕೋಳಿ ಮತ್ತು ಮೊಟ್ಟೆಗಳಿಗಾಗಿ ಸದಾ ನಮ್ಮ ಯೂಟ್ಯೂಬ್ ಚಾನಲ್ ನೋಡ್ತಾ ಇರಿ.
ಎಲ್ಲಿ ಎಷ್ಟು ಪ್ರಮಾಣದಲ್ಲಿ ನಮ್ಮ ರೈತರು ನಾಟಿ ಕೋಳಿಗಳನ್ನು ಸಾಕಾಣಿಕೆ ಮಾಡ್ತಾರೆ ಅಲ್ಲೆಲ್ಲ ವಿಡಿಯೋಗಳನ್ನು ಮಾಡಾಕ್ತಾ ಇರ್ತೀನಿ. ನಿಮ್ಗೆ ಏನಾದ್ರೂ ನಾಟಿ ಕೋಳಿ ಮೊಟ್ಟೆಗಳು ಬೇಕು ಅಂತಂತಂದ್ರೆ ನಮ್ಮ ಜಿ ಎನ್ ಸಿ ಕಾಂಟ್ಯಾಕ್ಟ್ ಅನ್ನ ಮಾಡಿ. ಮತ್ತೆ ನಮ್ಮ G N C YouTube channel ನೀವೇನಾದ್ರು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದ್ರೆ ಸಬ್ಸ್ಕ್ರೈಬ್ ಮಾಡಿ. ನಾವು ರೈತರಿಂದ ರೈತರಿಗಾಗಿ ರೈತರಿಗೋಸ್ಕರ ಇರ್ತಕ್ಕಂಥ ಚಾನಲ್. ಈ ಚಾನಲ್ ಮುಖಾಂತರ ರೈತರಿಗೆ ಮಾರ್ಕೆಟ್ ಮಾಡ್ಕೊಡ್ತೀವಿ. ಎಲ್ಲೆಲ್ಲಿ ನಾಟಿ ಕೋಳಿಗಳನ್ನ ಸಾಕಾಣಿಕೆ ಮಾಡಿರ್ತಾರೆ ಅಲ್ಲೆಲ್ಲ ವಿಸಿಟ್ ಮಾಡ್ತೀವಿ. ಮತ್ತು ರೈತರು ಕರೆ ಮಾಡ್ತಾರೋ ಆ ಒಂದು ಪಾಯಿಂಟ್ಗೆಲ್ಲ ವಿಸಿಟ್ ಮಾಡಿ ಅವ್ರಿಗೆ ಉತ್ತಮವಾದಂತ ಮಾರ್ಕೆಟ್ ಅನ್ನ ದೊರಕಿಸಿ ಕೊಡುವ ನಿಟ್ಟಿನಲ್ಲಿ ನಾವು ನಮ್ಮ ಯೂಟ್ಯೂಬ್ ಚಾನಲ್ ಮುಖಾಂತರ ಕಾರ್ಯವನ್ನು ನಿರ್ವಹಿಸ್ತಾ ಇದೀವಿ. ನಿಮ್ಗೆ ಏನಾದ್ರೂ ನಾಟಿ ಸಾಕಾಣಿಕೆ ಮಾಡಲು ಕೋಳಿಗಳು ಬೇಕು ಅಂತಂತಂದ್ರು ಕೂಡ ಸಂಪರ್ಕಿಸಿ, ಮರಿಗಳು ಬೇಕು ಅಂದ್ರೂ ಸಂಪರ್ಕಿಸಿ, ದೊಡ್ಡ ಕಟಿಂಗ್ಸ್ಗೆ ಕೋಳಿಗಳು ಬೇಕು ಅಂತಂದ್ರು ಸಂಪರ್ಕಿಸಿ. ಒಟ್ಟಾರೆಯಾಗಿ ನೀವು ಯಾವ ಒಂದು ದಿನದಿಂದ ಹಿಡಿದು ಒಂದು ವರ್ಷದವರೆಗೆ, ಒಂದೂವರೆ ವರ್ಷದ ಕೋಳಿಯವರೆಗೆ ನಮ್ಮಲ್ಲಿ ಇರುತ್ತೆ. ನಿಮ್ಗೆ ಯಾವ ಆ, ತಿಂಗಳ ಕೋಳಿ ಬೇಕು ಅಂತಂತಂದ್ರು ನಾವು ನಿಮ್ಗೆ ದೊರಕಿಸ್ಕೊಡ್ತೀವಿ. ಹಾಗಾಗಿ ನಿಮ್ಗೆ ನಾಟಿ ಕೋಳಿ ಮತ್ತು ಮೊಟ್ಟೆಗಳಿಗಾಗಿ ನಮ್ಮ G N C YouTube channel ಸಂಪರ್ಕಿಸಿ ಅಂತ ಹೇಳ್ತಾ ತಮ್ಮೆಲ್ಲರಿಗೂ ಧನ್ಯವಾದಗಳು.